Hi friends, welcome back to my channel. ನಾನು ಕವಿತಾ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಗುರುವಾರ. ನಾನು ಬೆಳಿಗ್ಗೆ ಬೆಳಿಗ್ಗೆ ಎಂಥ ಕೆಲಸ ಮಾಡ್ಕೊಂಡಿದ್ದೀನಿ ನೋಡಿ. ನಮ್ಮ ಮನೆಯವರು ಯಾಕೋ ನೈಟು ಚಳಿ ಚಳಿ ಜ್ವರ ಇದೆ, ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಹೇಳಿದರು. ನಾನು ಸರಿ ಅಂತೇಳಿ 4 ಗಂಟೆಗೇ ಕಾಫಿ ಮಾಡ್ಕೊಡೋಣ ಅಂತ ಹಾಲು ತೊಗೊಳಕ್ಕೆ ಹೋಗಿದ್ದೀನಿ ಫ್ರಿಜ್ಜಿಂದ. ಹಂಗೆ ಕೆಳಗೆ ಬೀಳಿಸ್ಬಿಟ್ಟೆ, ಹಾಲೆಲ್ಲ ಚೆಲ್ಲೋಗ್ಬಿಡ್ತು. ವೈಟ್ ಟೈಲ್ಸ್ ಇರೋದ್ರಿಂದ ಜಾಸ್ತಿ ಕಾಣಿಸ್ತಾ ಇಲ್ಲ ವೀಡಿಯೋದಲ್ಲಿ, ತುಂಬಾ ಹಾಲು ಚೆಲ್ಲಿತ್ತು. ಅದಾದ ನಂತರ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಮನೆ ಕೆಲಸ ಎಲ್ಲ ಮಾಡೋ ಅಷ್ಟೊತ್ತಿಗೆ 9:30 ಆಗೋಯಿತು. ಇವತ್ತು ಚಪಾತಿನೂ ಬದನೆಕಾಯಿ ಇತ್ತು, ಒಂದು ಎಣ್ಗಾಯಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡ್ಕೊಂಡು ನೋಡಿ, ಈ ಥರ ನಾನು ಹೇಗೆ ಇವತ್ತು ಎಣ್ಗಾಯಿನ ಮಾಡಿದೆ ಅನ್ನೋದು ನಾನು ನಿಮಗೆ ತೋರಿಸ್ತಿದ್ದೀನಿ. ಮನೇಲಿ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಹಂಗಾಗಿ ಕೊತ್ತಂಬರಿ ಸೊಪ್ಪು ತರ್ಸೋಕ್ಕೆ ಹೋಗಿಲ್ಲ. ನಮ್ಮ ಮನೇಲಿ ಹುಷಾರಿಲ್ಲ ಅಂತ ಎಲ್ಲೂ ಹೋಗಿಲ್ಲ ಬೆಳಿಗ್ಗೆ. ಇವತ್ತು ನನ್ನ ಮನೇಲಿ ಏನಿತ್ತು ಅದರಲ್ಲೇ ಮಾಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ ಒಂದು, ಮತ್ತು ಸ್ವಲ್ಪ ಕಾಯಿ ತುರಿ, ಶುಂಠಿ ಇತ್ತು, ಶುಂಠಿ ಹಾಕಿದ್ದೀನಿ. ಎಲ್ಲನೂ ಕೂಡ ಈಗ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ, ಹಾಗೆ ಮನೆಯಲ್ಲಿ ಮೆಣಸು, ಚಕ್ಕೆ, ಲವಂಗ ಇತ್ತು, ಅದನ್ನು ಕೂಡ ಮಸಾಲೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಆಯಿತು. ಈಗ ಅದಕ್ಕೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ 1 ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಸಾಂಬಾರಿಗೂ ಆಲ್ಮೋಸ್ಟ್ ಅರಿಶಿನ ಪುಡಿ ಬಳಸ್ತಾ ಇರ್ತೀನಿ. ಅದು ಆಂಟಿ ಆಕ್ಸಿಡೆಂಟ್ ಅಂತ ಹೇಳ್ತಾರೆ, ಮತ್ತು ಮಕ್ಕಳಿಗೆ ತುಂಬ ಚೆನ್ನಾಗಿ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳಿ. ಅದಾದಮೇಲೆ ನಾನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ಅದಾದಮೇಲೆ ಬದನೆಕಾಯಿನ ತೊಳೆದು ಚೆನ್ನಾಗಿ ಎತ್ತಿಟ್ಕೊಂಡಿದ್ದೆ. ಈಗ ನಾನು ಉಪ್ಪು ಪುಡಿ, ಹರಳುಪ್ಪು ಖಾಲಿಯಾಗಿತ್ತು ಮನೇಲಿ, ಹಾಗಾಗಿ ನಾನು ಪುಡಿ ಉಪ್ಪನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಬದನೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಎಣ್ಗಾಯಿ ಯಾವ ಥರ ಬೇಕೋ ಆ ಥರ. ಈಗ ಒಳಗಡೆ ಎಲ್ಲ ಖಾರ ತುಂಬಿಡ್ತಾ ಇದ್ದೀನಿ ನೋಡಿರಿ. ಹಳ್ಳಿ ಕಡೆ ಏನು ಮಾಡ್ತಾರೆ, ನಮ್ಮ ಮನೇಲಿ ಅಂದರೆ ನಾನು ಹಳ್ಳಿ ಕಡೆ ಅಂತಲ್ಲ, ನಮ್ಮ ಮನೇಲಿ ಡೈರೆಕ್ಟ್ ಖಾರ ತುಂಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ನಮ್ಮಮ್ಮ ಹಂಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಂಗೆ ಕುದಿಸಿ ಬಿಡ್ತಾರೆ. ಅದು ಒಂಥರ ಟೇಸ್ಟ್ ಬರುತ್ತೆ. ನಾನಿವತ್ತು ಬೇರೆ ಥರ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಕುಕ್ಕರಲ್ಲೇ ಸ್ವಲ್ಪ ಹಂಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿನ ಡೈರೆಕ್ಟ್ ಇಡ್ತಾಯಿಲ್ಲ ಪಾತ್ರೆಗೆ, ಕುಕ್ಕರಲ್ಲಿ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಬಿಟ್ಟು ಈ ಥರ ನಾನು ಒಂದು ವಿಷಲ್ ಹಾಕ್ಕೊಂಡಿದ್ದೀನಿ. ನಾನು ಡೈರೆಕ್ಟ್ ಪಾತ್ರೆಯಲ್ಲೇ ಬೇಯಿಸಿದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಊಟಕ್ಕೆ ಒಂದು ಕುಕ್ಕರ್ಗೆ ಹಾಕ್ಕೊಂಬಿಟ್ಟು ಅದಕ್ಕೆ ನಾನು ಒಂದು ವಿಷಲ್ ತೊಗೊಂಡಿದ್ದೀನಿ ಬದನೆಕಾಯಿನ. ನೋಡಿ ಯಾವ ಥರ ಬಂದಿದೆ ಅಂಥೇಳಿ. ಮತ್ತು ಅನ್ನ ಮಾಡಿದ್ದೆ ಜೊತೆಗೆ, ಬೇಗನೆ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ. ಈಗ ಚಪಾತಿ ಮಾಡಿದರೆ ಲೇಟ್ ಆಗುತ್ತೆ ಅಂತೇಳಿ ನಮ್ಮ ಮನೆಯವ್ರಿಗೆ ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು, ಲೇಟ್ ಆಗುತ್ತೆ ಅಂತೇಳಿ ಹಂಗಾಗಿ ಅನ್ನನೂ ಮತ್ತು ಬದನೆಕಾಯಿ ಎಣ್ಗಾಯಿನೇ ಅವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ ಊಟ ಮಾಡ್ಕೊಳ್ಳೋಕ್ಕೆ. ನನ್ನ ಮಗ ಆವಾಗಲೇ ಹೊಟ್ಟೆ ಹಸಿವೈತೆ ಅಂತ ಹೇಳಿ, ಅಮ್ಮ ಕೊಡಮ್ಮ ನಾನೇ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಅವನು ತೊಗೊಂಡು ಹೋಗ್ತಾ ಇದ್ದಾನೆ ಅವ್ರ ಅಪ್ಪಾಜಿ ಹತ್ರ.
ಅದಾದಮೇಲೆ ನಾನು ಮನೆ ಕೆಲಸ ಸ್ವಲ್ಪ ಇತ್ತು, ಮುಗಿಸ್ಕೊಂಡ್ಬಿಟ್ಟೆ. ಪಾಪು ಬಟ್ಟೆ ಇತ್ತು, ತೊಳೆದಾಕಿದ್ದೀನಿ. ತೊಳೆದಾಕೊಂಬಂದು ಮತ್ತೆ ನಿಧಾನಕ್ಕೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಚಪಾತಿಗೆಲ್ಲ ಕಲಸಿಟ್ಟಿದ್ದೆ ನಾನು ಮುಂಚೆನೇ. ಈಗ ಅದನ್ನು ಎಲ್ಲ ಉಜ್ಕೊಳ್ತಾ ಇದ್ದೀನಿ ಚಪಾತಿನ. ನನಗೂ ಹೊಟ್ಟೆ ಹಶ್ವಾಗಿತ್ತು, ಆಲ್ರೆಡಿ 10:30 ಆಗಿತ್ತು ನಾನು ಈ ಚಪಾತಿ ರೆಡಿ ಮಾಡ್ಕೊಂಡು ಉಜ್ಜೋ ಅಷ್ಟೊತ್ತಿಗೆ. ಪಾಪುನೂ ಕೂಡ ಮಲಗಿಸಿದ್ದೆ, ಹಂಗಾಗಿ ಅವಳು ಬೇಗ ಎದ್ದಾಡ್ತಾಳೆ ಅಂತಲೂ ಕೂಡ ನಾನು ಅನ್ನ ಮಾಡಿದ್ದೆ, ಆದರೂ ಮಧ್ಯಾಹ್ನ ಊಟ ಮಾಡೋಣ, ಇವಾಗ ಚಪಾತಿ ತಿನ್ನೋಣ ಅಂತ ಹೇಳಿ ನಾನು ಚಪಾತಿ ಮಾಡ್ಕೊಂಡೆ ಊಟ ಮಾಡೋಣ ಅಂತೇಳಿ ಸ್ವಲ್ಪ ಲೇಟ್ ಮಾಡಿಕೊಂಡೆ ಊಟನ. ಬೆಳಿಗ್ಗೆ ನಾವು ಟೀಗೆ ಬಿಸ್ಕೆಟು ಏನಾದ್ರು ಬ್ರೆಡ್ ಏನಾದರೂ ತಿಂದಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಹೊಟ್ಟೆ ಹಸಿವು ಕಾಣಲ್ಲ. ಹಂಗಾಗಿ ಒಂದು ಅರ್ಧ ಗಂಟೆ ಲೇಟ್ ಆದರೂ ಕೂಡ ನಾನು ಪರವಾಗಿಲ್ಲ ಅಂತೇಳಿ ಮಾಡ್ಕೊಳ್ತಾಯಿದ್ದೀನಿ. ನಾನು ಚಪಾತಿ ಹಿಟ್ಟು ಯಾವಾಗಲೇ ಕಲಸಿದ್ರು ಕೂಡ ಬೇಗನೆ ಕಲಸಿಡ್ತೀನಿ, ಯಾಕಂದರೆ ಬೇಗ ನೆಂದ್ಕೊಂಡ್ರೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಚಪಾತಿ ಅಂತ ಹೇಳಿ. ನಾವು ಗೋಧಿ ಹಿಟ್ಟನ್ನ ಈ ಸರಿ ನಾವು ಪ್ಯಾಕೆಟ್ ತಂದಿರಲಿಲ್ಲ, ಗೋಧಿನೇ ತಂದು ಒಣಗಿಸಿ ನಾವು ಡೈರೆಕ್ಟು ಮಿಷಿನ್ಗೆ ಹಾಕ್ಸ್ಕೊಬಂದಿದ್ವಿ ಹಿಟ್ಟ. ನಾವು ಜಾಸ್ತಿ ಪ್ಯಾಕೆಟ್ ಹಿಟ್ಟು ಬಳಸೋದಿಲ್ಲ ಎಂದೂ ಕೂಡ. ಎಷ್ಟೇ ಆಗಲಿ 2 kg ಆಗಲಿ 3 kg ಆಗಲಿ ನಾವು ಗೋಧಿ ತೊಗೊಂಬಂದು ಮಣ್ಣು ಮಾಡಿಸ್ತೀವಿ. ಅದಾದಮೇಲೆ ಪಾಪು ಎದ್ಲು, ನಾನು ಚಪಾತಿ ಬೇಯಿಸ್ಕೊಳ್ಳೋ ಅಷ್ಟೊತ್ತಿಗೆ ಅವಳನ್ನ ಎತ್ಕೊಂಡು ನಮ್ಮ ಮನೆಯವರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ರಲ್ವ, ಹಾಗಾಗಿ ನನಗೂ ಹೊಟ್ಟೆ ಹಶ್ವಾಗಿತ್ತು. ಅವಳನ್ನ ಎತ್ಕೊಂಡೆ ನಾನು ಚಪಾತಿನ ಎಷ್ಟು ಬೇಕಷ್ಟು ಬೇಯಿಸ್ಕೊಂಡೆ. ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವ್ರು ಬಂದರು ನಾನು ಚಪಾತಿ ಬೇಯಿಸ್ಕೊಳ್ಳೋ ಅಷ್ಟೊತ್ತಿಗೆ. ಪಾಪುನ ಅವರು ಎತ್ಕೊಂಡಿದ್ರು. ಈಗ ಇದು ಎಲ್ಲ ಚಪಾತಿನೂ ಕೂಡ ಮತ್ತೆ ಉಜ್ಕೊಂಬಿಟ್ಟು ಬೇಗ ಮತ್ತೆ ಎಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಚಪಾತಿನೆಲ್ಲ ಇರೋದೆಲ್ಲ ಬೇಯಿಸಾಕ್ತಾಯಿದ್ದೀನಿ. ನಾನಿವತ್ತು ಟಿಫನ್ ಮಾಡಿದ್ದೆ 11:30 ಆಯಿತು ಕಣ್ರಿ. ಅದಾದಮೇಲೆ ಪಾಪುಗೆ ಸ್ನಾನ ಮಾಡಿಸ್ಬೇಕಂತೇಳಿ ಪಾಪುಗೆ ಇವತ್ತು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದ್ದೀನಿ. ಯಾಕಂದರೆ ಇವಾಗ ಚಳಿಗಾಲ ಇರೋದ್ರಿಂದ ಕೈ ಕಾಲೆಲ್ಲ ಬೇಗ ಇದಾಗುತ್ತೆ ಅಂತೇಳಿ ನಾನು ಅವಳಿಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ದೆ. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಪಾಪುಗೆ ಸ್ನಾನ ಮಾಡಿಸ್ಕೊಂಡು ಅವಳಿಗೆ ಮತ್ತೆ ಮಲಗಿಸಿ ಮತ್ತೆ ಬೇರೆ ಕೆಲಸ ಇದೆ, ಯಾಕಂದ್ರೆ ಟಿಫನ್ ಆದಮೇಲೆ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ. ಅದಾದಮೇಲೆ ಸಂಜೆಗೆ ಮನೆ ಕೆಲಸ ಎಲ್ಲ ಮುಗಿಸಿ ಆಯಿತು. ಮತ್ತು ನಮ್ಮ ಮನೆಯಲ್ಲಿ ಟೀ ಕಾಫಿ ಬರ್ತಾರೆ, ಅವ್ರಿಗೆ ಟೀ ಎಲ್ಲ ಮಾಡಿಕೊಟ್ಟು ಮತ್ತು ನಾನು ಕೂಡ ಸ್ನಾನ ಮಾಡಿಕೊಂಡು, ನನಗೆ ಬೆಳಗ್ಗೆ ಟೈಮ್ ಪೂಜೆ ಮಾಡೋಕ್ಕಾಗಲ್ಲ, ಯಾಕಂದರೆ ಎದ್ದ ತಕ್ಷಣ ಮಕ್ಕಳಿರ್ತಾವಲ್ವ, ಅವ್ರಿಗೆ ಕಾಫಿ, ನಾವು ಕಾಫಿ ಕುಡಿಯೋದು, ಅವ್ರಿಗೆ ಹಾಲು ಮಾಡಿಕೊಡೋದು, ಮತ್ತು ಕೆಲಸನೂ ಬೇಗ ಮುಗ್ಸೋಕ್ಕಾಗಲ್ಲ. ಯಾಕಂದರೆ ಚಿಕ್ಕ ಮಕ್ಕಳಿರೋ ಮನೇಲಿ ಇದು ಈ ಥರ ಇರುತ್ತೆ ಅಂದ್ಕೊಳ್ತೀನಿ ನಾನು. ಅದಾದಮೇಲೆ ಸಂಜೆಗೆ ನಾನು ನಿಧಾನಕ್ಕೆ ಸಮಾಧಾನದಾಗಿ ನಾನು ದೀಪ ಹಚ್ಚಿ ದೇವ್ರ ಪೂಜೆ ಮಾಡ್ತೀನಿ. ಸಂಜೆನೂ ಒಳ್ಳೆ ಟೈಮು ಅಂತಾರೆ. ಬೆಳಿಗ್ಗೆ ಬೇಗ ಆದರೆ ಬೆಳಿಗ್ಗೆನೂ ಮಾಡ್ಕೊಳ್ತೀನಿ ಕೆಲವೊಂದು ಸಲ, ಆಗಲಿಲ್ಲ ಅಂದರೆ ಸಂಜೆ ಅಂತೂ ಪೂಜೆ ಮಾಡ್ತೀನಿ. ಮತ್ತು ಸಂಜೆ ಊಟಕ್ಕೇ ಅನ್ನ ಅದೇ ಸಾಂಬಾರಿತ್ತು, ಎಣ್ಗಾಯಿನೇ, ಅದಕ್ಕೆ ಸ್ವಲ್ಪ ರೈಸ್ ಮಾಡ್ಕೊಂಡು ಊಟ ಮಾಡೋಣ ಅಂತ ಹೇಳಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ.
ಪ್ಲೀಸ್ ನನ್ನ ಚಾನಲ್ನ ಸ್ಕಿಪ್ ಮಾಡಿ ಕೊನೆವರೆಗೂ ನೋಡ್ತಾ ಇರಿ. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಾಮೆಂಟ್ ಮಾಡಿ. ವಿಡಿಯೋದಲ್ಲಿ ಏನಾದ್ರು ಚೇಂಜಸ್ ಮಾಡ್ಕೋಬೇಕಂದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ, ನಾನು ಪ್ರಯತ್ನ ಮಾಡ್ತೀನಿ. ಅದಾದಮೇಲೆ ನಾನು ಬೆಳಿಗ್ಗೆ ಇಡ್ಲಿ, ನಾಳೆ ಟಿಫನ್ಗೆ ಇಡ್ಲಿಗೆ ಅಂತೇಳಿ ನಾನು ಅಕ್ಕಿ ನೆನೆಸಿಟ್ಟಿದ್ದೆ ಮಧ್ಯಾಹ್ನನೇ. ಈಗ ಅದನ್ನು ರುಬ್ಕೊಳ್ತಾ ಇದ್ದೀನಿ. ಊಟ ಆದಮೇಲೆ ಅದನ್ನು ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು ಅಷ್ಟೊತ್ತಿಗೆ ಅದೆಲ್ಲ ನೆನ್ಕೊಂಡಿರುತ್ತೆ. ಉದ್ದಿನಬೇಳೆ ಹಾಕಿದ್ದೀನಿ, ಉದ್ದಿನಬೇಳೆ ಸ್ವಲ್ಪ ಅನ್ನ ಇತ್ತು, ಮಧ್ಯಾಹ್ನ ಅನ್ನ ಮಾಡಿದ್ದೆ ನಾನು, ಅನ್ನ ಸ್ವಲ್ಪ ಉಳ್ಕೊಂಡಿದ್ದಾಗ ಅದನ್ನು ಕೂಡ ಸೇರಿಸಿ ಎಲ್ಲ ರುಬ್ಕೊಂಡು ಈಗ ನಾನೆಲ್ಲ ಕ್ಲೀನಾಗಿ ಇದು ಸೌಟ್ ಹತ್ರನೂ ಕೈಯಲ್ಲಿ ಇಟ್ಕೊಂಡು ತಿರುಗಿಸ್ತಾರಲ್ಲ ಹ್ಯಾಂಡರು, ಎಲ್ಲ ಮುಗಿಸ್ಕೊಂಡು ಎಲ್ಲ ಲಾಸ್ಟಿಗೆಲ್ಲ ಮಿಕ್ಸ್ ಮಾಡಿಟ್ಟು ಉಪ್ಪನ್ನು ಕೂಡ ಮಿಕ್ಸ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇವತ್ತಿನ.